ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ, ನೀನು ಕರ್ತನನ್ನು ಹುಡುಕುವುದಾದರೆ. ಅದಕ್ಕೆ ಆಧಾರ ವಾಕ್ಯ ಯೆರೆಮೀಯನ ಗ್ರಂಥ 29:13 ವಚನ. ನೀವು ನನ್ನನ್ನು ಹುಡುಕುವಿರಿ, ಮನಪೂರ್ವಕವಾಗಿ ಹುಡುಕಿದಾಗ ನನ್ನನ್ನು ಕಂಡುಕೊಳ್ಳುವಿರಿ. ಈಗ ಓದಿಕೊಂಡ ವಾಕ್ಯ ಭಾಗದಲ್ಲಿ ದೇವರು ಹೇಳುತ್ತಿದ್ದಾರೆ, ಮನಪೂರ್ವಕವಾಗಿ ಹುಡುಕಿದಾಗ ನನ್ನನ್ನು ಕಂಡುಕೊಳ್ಳುವಿರಿ. ನಮ್ಮ ದೇವರು ಪ್ರಕಟವಾಗುವ ದೇವರು. ಸಂಪೂರ್ಣ ಹೃದಯದಿಂದ ಆತನನ್ನು ಹುಡುಕುವವರಿಗೆ ದೇವರು ಕಾಣಿಸಿಕೊಳ್ಳುತ್ತಾರೆ. ಈ ಜಗತ್ತಿನಲ್ಲಿ ಅನೇಕ ಜನರು ದೇವರನ್ನು ಹುಡುಕುತ್ತಿದ್ದಾರೆ. ಕೆಲವರು ಕಷ್ಟ ಬಂದಾಗ, ಕೆಲವರಿಗೆ ಆಶೀರ್ವಾದ ಬೇಕಾದಾಗ, ಕೆಲವರು ಸಂಪ್ರದಾಯವಾಗಿ ಹುಡುಕ್ತಾರೆ. ಆದರೆ ದೇವರು ಬಯಸುವುದು ಮನಪೂರ್ವಕವಾಗಿ ನಾವು ಕರ್ತನನ್ನು ಹುಡುಕಬೇಕು. ಯೇಸು ಸ್ವಾಮಿ ಎಲ್ಲಿ ಎಲ್ಲಿ ಎಂಬುದಾಗಿ ಶಾಸ್ತ್ರಿಗಳು ಹೆರೋದನ ಅರಮನೆಯಲ್ಲಿ ಹುಡುಕಿದರು. ಮಗ್ದಲದ ಮರಿಯಳು ಸಮಾಧಿಯಲ್ಲಿ ಹುಡುಕಿದಳು. 5 ರೊಟ್ಟಿ 2 ಮೀನುಗಳಿಂದ 5,000 ಜನ ಊಟಕ್ಕೆ ಕೊಟ್ಟಾಗ ಅದಾದ ನಂತರ ಒಂದು ಗುಂಪಿನವರು ಆಹಾರಕ್ಕಾಗಿಯೇ ಯೇಸುವನ್ನು ಹುಡುಕಿದರು. ನಾವು ದೇವರನ್ನು ಯಥಾರ್ಥವಾಗಿ ಮನಪೂರ್ವಕವಾಗಿ ಹುಡುಕಬೇಕು. ಒಂದು ಪೂರ್ವಕಾಲ ವೃತ್ತಾಂತ 28:9 ವಚನದಲ್ಲಿ ದಾವೀದನು ತನ್ನ ಮಗನಾದ ಸೊಲೊಮೋನನಿಗೆ ಹೇಳುತ್ತಿದ್ದಾನೆ, ನೀನು ದೇವರನ್ನು ಹುಡುಕಿದರೆ ಆತನು ನಿನಗೆ ಸಿಕ್ಕುವನು, ಆತನನ್ನು ಬಿಟ್ಟರೆ ಆತನು ನಿನ್ನನ್ನು ಶಾಶ್ವತವಾಗಿ ತಳ್ಳಿಬಿಡುವನು. ಇದು ಕರ್ತನನ್ನು ಹುಡುಕುವ ಕಾಲಘಟ್ಟವಾಗಿದೆ. ಅನೇಕರು ಸಮಸ್ಯೆಗಳು ಬರುವಾಗ ಕರ್ತನನ್ನು ಹುಡುಕದೆ ವೈದ್ಯರನ್ನ, ವಕೀಲರನ್ನ, ಪೊಲೀಸ್ ಅಧಿಕಾರಿಗಳನ್ನ ಹುಡುಕಿಕೊಂಡು ಹೋಗುತ್ತಾರೆ. ಇನ್ನು ಕೆಲವರು ಮಂತ್ರವಾದಿಗಳನ್ನ, ಮಾಟಗಾರರನ್ನ ಹುಡುಕುತ್ತಾರೆ. ಆದರೆ ಕರ್ತನು ಹೇಳುವುದೇನಂತ ಹೇಳಿದ್ರೆ, ನನ್ನನ್ನು ಹುಡುಕಿರಿ. ಅನೇಕ ಸಮಯಗಳಲ್ಲಿ ನಾವು ಕರ್ತನನ್ನು ಮರೆತವರಾಗಿ ನಮ್ಮ ಕೆಲಸ ಕಾರ್ಯಗಳಲ್ಲಿ ಮಗ್ನರಾಗಿ ಬಿಟ್ಟಿದ್ದೇವೆ. ದೇವರನ್ನು ಹುಡುಕಿ ಎಷ್ಟೋ ವರ್ಷಗಳಾಗಿದೆ. ಓ ಸ್ತೋತ್ರ. ಅನೇಕ ಸಮಸ್ಯೆಗಳು, ಹೋರಾಟಗಳು, ಶತ್ರುವಿನ ಬಾಧೆಗಳು ನಮ್ಮ ಜೀವಿತದಲ್ಲಿ ಉಂಟಾಗಿದೆ. ಕಾರಣ ಏನಂತ ಹೇಳಿದ್ರೆ, ನಾವು ಕರ್ತನನ್ನು ಹುಡುಕದೇ ಇರುವಾಗ ಸೈತಾನನು ನಮಗೆ ಸೋಲನ್ನು ಉಂಟು ಮಾಡುತ್ತಾನೆ. ಪಾಪ ಹೋರಾಟಗಳಲ್ಲಿ ಸಿಕ್ಕಿ ಬೀಳುತ್ತೇವೆ. ಆದರೆ ನಮ್ಮ ಜೀವಿತದಲ್ಲಿ ದೇವರನ್ನು ಹುಡುಕುವಾಗ ಅತ್ಯದ್ಭುತವಾದ ಸಂಗತಿಗಳು ನಮ್ಮ ಬಾಳಿನಲ್ಲಿ ದೇವರು ಮಾಡುತ್ತಾರೆ. ಒಂದು ಅದ್ಭುತವಾದ ಸಾಕ್ಷಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಸಾಧು ಸುಂದರ್ ಸಿಂಗ್ ಭಾರತೀಯ ಸಿಖ್ ಕುಟುಂಬದಲ್ಲಿ ಜನಿಸಿದವರು. ತಮ್ಮ ಬಾಲ್ಯದಲ್ಲಿ ದೇವರ ಸತ್ಯವನ್ನು ತಿಳಿಯುವಂಥ ಒಂದು ಬಯಕೆ ಅವರಿಗೆ ಉಂಟಾಯಿತು. ಚಿಕ್ಕ ವಯಸ್ಸಿನಲ್ಲೇ ಕ್ರೈಸ್ತರಂದರೆ ಅವರಿಗೆ ಆಗೋದಿಲ್ಲ. ಸ್ಕೂಲಲ್ಲಿ ಇರುವಾಗಲೇ ಹೊಸ ಒಡಂಬಡಿಕೆಯನ್ನು ಹರಿದು ಬೆಂಕಿ ಹಚ್ಚಿದವರು. ಅವರು ಆಧ್ಯಾತ್ಮಿಕವಾಗಿ ತಾಯಿಯ ಒಟ್ಟಿಗೆ ಚಿಕ್ಕ ವಯಸ್ಸಿನಲ್ಲೇ ದೇವರನ್ನು ಹುಡುಕುತ್ತಾ ಇದ್ರು. ಒಂದು ದಿವಸ ಅವರ ಜೀವಿತದಲ್ಲಿ ಒಂದು ಬರಿದಾದ ಅನುಭವ ಬಂದಾಗ ಅವರು ಒಂದು ತೀರ್ಮಾನ ತೆಗೆದುಕೊಂಡ್ರು. ಇವತ್ತು ದೇವರು ನಿಜವಾಗ್ಲೂ ಇರುವುದಾದರೆ ನನಗೆ ಪ್ರಕಟವಾಗಬೇಕು, ಇಲ್ಲದಿದ್ದರೆ ನಾನು ಆತ್ಮಹತ್ಯೆ ಮಾಡಿಕೊಳ್ಳುತ್ತೇನೆ. 1904 ಜನವರಿ 18 ಬೆಳಗಿನ ಜಾವ 4 ಗಂಟೆಗೆ ಅವರ ಮನೆ ಮುಂದೆನೇ ಒಂದು ಟ್ರೈನ್ ಹೋಗ್ತಾ ಇತ್ತು. ದೇವರು ಪ್ರಕಟವಾಗಬೇಕು, ಇಲ್ಲಾಂದರೆ ನಾನು ಆತ್ಮಹತ್ಯೆ ಮಾಡಿಕೊಳ್ತೇನೆ ಅಂತ ಹೇಳಿ ಹಾಗೇ ಕಾದಿರುವ ಸಮಯದಲ್ಲಿ ಅವರ ಕೋಣೆಯಲ್ಲಿ ಒಂದು ದೊಡ್ಡ ಬೆಳಕು ಪ್ರಕಾಶವಾಯಿತು. ಅವ್ರು ತಿಳ್ಕೊಂಡ್ರು, ಅವರು ಕ್ರೈಸ್ತಂದರೆ ಆಗ್ತಾ ಇರಲಿಲ್ಲ, ಕ್ರೈಸ್ತ ದೇವರನ್ನು ವಿರೋಧಿಸಿದವರು. ಆದರೆ ಅವರ ಕೋಣೆಯಲ್ಲಿ ಪ್ರಕಟವಾಗಿದ್ದು ಯೇಸು ಸ್ವಾಮಿ. ನಾನೇ ಸತ್ಯ, ಮಾರ್ಗ, ಜೀವ ಎಂಬುದಾಗಿ ಪ್ರಕಟವಾಗಿ ಅವರ ಜೀವಿತದಲ್ಲಿ ಒಂದು ರಕ್ಷಣೆಯ ಅನುಭವವನ್ನು ಕೊಟ್ಟರು. ಆ ದಿನವೇ ಸಾಧು ಸುಂದರ ಸಿಂಗರವರ ಜೀವಿತ ಸಂಪೂರ್ಣ ಬದಲಾಯಿತು. ದೇವರನ್ನು ಹುಡುಕಿದಾಗ ದೇವರು ಅವರಿಗೆ ಸಿಕ್ಕರು. ಪ್ರೀತಿಯುಳ್ಳ ದೇವಜನರೇ, ಈ ಕಾಲಘಟ್ಟ ನಾವು ದೇವರನ್ನು ಹುಡುಕುವಂಥ ಕಾಲಘಟ್ಟವಾಗಿದೆ. ಬೆಳಗಿನ ಸಮಯದಲ್ಲಿ ಹುಡುಕ್ರಿ, ಸಮಯ ಸಿಕ್ಕುವಾಗ ಹುಡುಕ್ರಿ. ನಿಮ್ಮ ಪರಿಸ್ಥಿತಿಗಳು, ಸಮಸ್ಯೆಗಳು ಜಾಸ್ತಿ ಆಗಿದೆಯಾ? ಪಾಸ್ಟರ್, ನನಗೆ ಎಷ್ಟೋ ಪ್ರಾಬ್ಲಮ್ ಇದೆ, ಇದೆಲ್ಲ ಬಿಡುಗಡೆ ಆಗಬೇಕು. ದೇವರನ್ನ ಹುಡುಕ್ರಿ, ದೇವರನ್ನ ಹುಡುಕ್ರಿ. ನಿಶ್ಚಯವಾಗಿ ನಿಮ್ಮ ಜೀವಿತದಲ್ಲಿ ಸಹ ದೇವರು ಅದ್ಭುತ ಮಾಡ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದಲ್ಲಿ ವಾಸ ಮಾಡುವ ನಮ್ಮ ತಂದೆಯಾದ ದೇವರೇ, ನಿಮ್ಮನ್ನು ಹುಡುಕುವವರಿಗೆ ಕೊರತೆ ಇಲ್ಲ. ನಿಮ್ಮನ್ನು ಹುಡುಕುವವರ ಲೈಫಲ್ಲಿ ಪ್ರತಿಫಲ ಇದೆಯಪ್ಪ. ನಿಮ್ಮನ್ನು ಹುಡುಕುವವರ ಜೀವಿತದಲ್ಲಿ ನೀನು ಪ್ರಕಟವಾಗ್ತೀಯ. ಅದೇ ವಿಧದಲ್ಲಿ ಈ ದಿನಗಳಲ್ಲಿ ಹೆಚ್ಚಾಗಿ ನಿಮ್ಮನ್ನು ಹುಡುಕುವಂತೆ, ನಿಮ್ಮನ್ನು ಬಯಸುವಂತೆ ನಮಗೆ ಸಹಾಯ ಮಾಡಿರಿ. ಕೇವಲ ದೇವರೇ, ಲೋಕದಲ್ಲಿ ಕೋರ್ಟು ಕಚೇರಿ, ದೇವರೇ ಓ ಸ್ತೋತ್ರ, ಇಲ್ಲ ಸಲ್ಲದ ಕಾರ್ಯಗಳನ್ನೇ ಹುಡುಕುವ ಬದಲಾಗಿ ನಿಮ್ಮನ್ನು ಹುಡುಕಲಿಕ್ಕೆ ನಮಗೆ ಕಲಿಸಿಕೊಡ್ರಿ. ನಿಮ್ಮನ್ನು ಹುಡುಕಿ ನಾವು ಭಾಗ್ಯವಂತರಾಗಲಿಕ್ಕೆ ನಮಗೆ ಸಹಾಯ ಮಾಡಿರಿ. ಯಾರೆಲ್ಲ ನಿನ್ನ ಜನರು ಸ್ವಾಮಿ ದೇವರೇ, ಈ ದಿನಗಳಲ್ಲಿ ನಿಮ್ಮನ್ನು ಹುಡುಕಲಿಕ್ಕೆ ಇವತ್ತು ತೀರ್ಮಾನ ತೆಗೆದುಕೊಂಡಿದ್ದಾರೋ ಅವರ ಜೀವಿತ, ಕುಟುಂಬ, ಅವರ ಲೈಫ್ ಆಶೀರ್ವದಿಸಲ್ಪಡಲಿ. ದೊಡ್ಡ ಕಾರ್ಯ ಮಾಡ್ರಿ ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಹಾಗಾದರೆ ಸ್ತೋತ್ರ, ನಾವು ಸಹ ದೇವರನ್ನು ಹುಡುಕೋಣ. ಹುಡುಕುವಾಗ ನಿಶ್ಚಯವಾಗಿ ನಿಮ್ಮ ಜೀವಿತ ಇರುವ ಹಾಗೆ ಇರುವುದಿಲ್ಲ, ಎಲ್ಲವನ್ನ ದೇವರು ಬದಲಾಯಿಸಲಿಕ್ಕಿದ್ದಾರೆ. ನಿಮಗಾಗಿ, ನಿಮ್ಮ ಕುಟುಂಬಕ್ಕಾಗಿ ನಾನು ಯಾವಾಗಲೂ ಪ್ರಾರ್ಥಿಸ್ತಾ ಇದ್ದೇನೆ. ನಾಳೆ ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು, ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.